ಸ್ಥಳ ಕೊಡೋದಿಲ್ಲ ಅಂತ ನಿರಾಕರಣೆ ಮಾಡ್ತಾರಲ್ಲ, ಅಂಥವ್ರು ವಿದ್ಯುತ್ ನಿಲ್ಲಿಸ್ರಿ. ತಮಗೆ ಗೊತ್ತಿದೆ, ಬೆಂಗಳೂರಲ್ಲಿ ಒಬ್ಬ ಮಹಲ್ದವನು ಒಬ್ಬ ರೈತನಿಗೆ ಬಹಿಷ್ಕಾರ ಹಾಕಿದ್ದಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ನಾವು ಅದನ್ನು ತನಿಖೆ ಮಾಡ್ತೀವಿ ಅಂತಂದಂಥ ಸಂದರ್ಭದಲ್ಲಿ ಅವತ್ತು ನಾವೇನು ನಿರ್ಣಯ ಮಾಡಿದ್ದೀವಿ, ಅವನಿಗಿರ್ತಕ್ಕಂಥ ಪವರ್ ಸಪ್ಲೈ ಕಟ್ ಮಾಡ್ರಿ, ನಾನೇ 7 ದಿವಸ ಬಂದ್ ಮಾಡಿದ್ರೆ ತಾನೇ ನಿಮ್ಮ ಮನೆಗೆ ಬರ್ತಾನೆ ಅಂತ ಹೇಳಿದ್ವಿ. ಬಂದ್ ಮಾಡಿದ ಎರಡನೇ ದಿವಸಕ್ಕೆ ಅವ್ರು ರೈತರನ್ನ ಕ್ಷಮಾ ಕೇಳಿದ.
ಬಲಿಗೆ
ಕ್ಷಮಾ ಕೇಳಿ ಆ ರೈತರನ್ನ ಮತ್ತೆ ಕರೆದು ಸನ್ಮಾನ ಮಾಡುವಂಥ ಕೆಲಸ ಮಾಡಿ. ನೀವು ಪವರ್ ಮಿನಿಸ್ಟ್ರು, ನೀವು ವೇಟ್ ಆ್ಯಂಡ್ ಮೆಜರ್ಮೆಂಟ್ದವರು 3 ಜನ ಕೂತ್ಕೊಂಡು ಒಂದು ಸಭೆ ಮಾಡಿಕೊಂಡು ನಿಮ್ಮ ವೇಬಿಜ್ ಕುಡಿಸ್ಲಿಕ್ಕೆ ಅವ್ರು ಯಾರು ಒಪ್ಪೋದಲ್ಲ, ಯಾರು ಕೊಡೋಕೆ ಮುಂದೆ ಬರೋದಿಲ್ಲ, ವಿದ್ಯುತ್ ಬಂದ್ ಮಾಡಿ. ದಲೀಲಿ ಬಂದು ಕಿಶನ್ ನಿಮ್ಮ ಪಾದ ಪೂಜೆ ಮಾಡಿ ಕಿಶನ್ ನಿಮಗೆ ಸ್ಥಳ ಕೊಟ್ಟು ಹೋಗ್ತಾರೆ. ಅವ್ರು ಏನು ಹುಡುಗಾಟಿಗೆ ಮಾಡ್ತಾರೆ, ಇನ್ನೇನು ಅವರು ಏನು ಅಮೇರಿಕಾದಲ್ಲಿ ಮಾಡಿದ್ದಾರೆ ಕಾರ್ಖಾನೆ, ನಮ್ಮ ನೆಲದಲ್ಲಿ ಮಾಡಿರ್ತಕ್ಕಂಥವ್ರು ಅವ್ರು.
ಚರ್ಚೆ
ವೇಟ್ ಆ್ಯಂಡ್ ಮೆಜರ್ಮೆಂಟ್ದವ್ರಿಗೆ ಸ್ಥಳ ಕೊಡೋದಿಲ್ಲ ಅಂದರೆ ಆ ಸ್ಥಳ ಯಾರ್ದು?
ಆಯ್ತು,
ಸರ್ಕಾರದದು. ಸರ್ಕಾರ ಸ್ಥಳದಲ್ಲಿ ಅವ್ರು ಕಟ್ಟಿರ್ತಕ್ಕಂಥದ್ದು, ನೀವೇ ಪರ್ಮಿಷನ್ ಕೊಟ್ಟಿರೋದು, ನೀವೇ ಏನೇ ಮಾಡಿದ್ದು, ನೀವೇ KGP ಮಾಡಿ ಕೊಟ್ಟಿರೋದು. ಇದನ್ನು ನೀವು 3 ಜನ ಮಂತ್ರಿಗಳು ಕೂಡ್ಕೊಂಡು ಇವರಿಗೆ ಲಗಾಮ್ ಹಾಕಿದರೆ ಬಹುತೇಕ ರೈತರ ಒಂದು ಪುಣ್ಯದ ಕೆಲಸ ಮಾಡಿದಂಗಾಗತ್ತೆ.
ಓಕೆ,
ಇವತ್ತು ಪುಣ್ಯ ಮುಖ್ಯಮಂತ್ರಿಗಳು ಹರಸಾಹಸಕ್ಕೆ ಮಾಡಿ ಅವ್ರೆಲ್ರಿಗೂ ಒತ್ತಡ ಹಾಕಿ ಒಂದು 200-300 ರೂಪಾಯಿ ಹೆಚ್ಚು ಕೊಟ್ಟರು.
ಆಯ್ತು,
ಬಟ್ ಇವತ್ತು ಪರಿಸ್ಥಿತಿ ಏನಾಗೈತೆ ಅಂದರೆ ಆ 300 ರೂಪಾಯಿ ಹೆಚ್ಚು ಈ ಕಡೆ ಕೊಡ್ತಾ ಇದ್ದಾರೆ, ಇಲ್ಲಿ 2 ಟನ್ ಬದಲಿಗೆ 2.5 ಟನ್ ಹೊಡಿಲಿಕ್ಕೆ ಶುರು ಮಾಡಿದ್ದಾರೆ. 2ರಿಂದ 2.5 ಟನ್ನಿಗೆ ಹೋಗಿದ್ದಾರೆ ಈಗ ರೇಟು. ಅಂದರೆ ಅವ್ರದ್ದು ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಆ ರೈತರಿಗೆ ಮತ್ತೂ ಅದೇ ಸ್ಥಿತಿಗತಿ.
ಓಕೆ, ಆಯ್ತು, ಹೇಳಿದ್ರಲ್ಲ ಸವದಿ ಅವರೇ.
ಇವತ್ತಿನ ದಿವಸ ಮುಖ್ಯಮಂತ್ರಿಗಳು ಆಸಕ್ತಿ ವಹಿಸಿ ಎಷ್ಟು ಹಣ ಕೊಡಬೇಕಾಯ್ತು? 350 ಕೋಟಿ ರೂಪಾಯಿ ಕೊಡಬೇಕಾಗೋ ಪ್ರಸಂಗ ಬಂತು. ಮತ್ತು ಅಧ್ಯಕ್ಷರೇ, ಇನ್ನೊಂದು ನಾ ಯಾಕಿದ್ರು ಒತ್ತಿ ಹೇಳ್ತಾರೆ ಅಂತಂದರೆ, ಈ ಖಾಸಗಿ ಕಾರ್ಖಾನೆಯವ್ರ ಜೊತೆಗೆ ನಾವು ಕೋಆಪರೇಟಿವ್ದವರು ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ. ಇಲ್ಲಿ ಲಾಸ್ ಆದ್ರೆ ಅವ್ರು ಏನು ಮಾಡ್ತಾರೋ, ಕಾಟ ಹೊಡಿತಾರೋ, ಮೋಸ ಮಾಡ್ತಾರೋ, ಹಣ ಗಳಿಸ್ತಾರೆ. ಇಲ್ಲಿ ನಾವು ಮಾಡೋಕ್ಕಾಗಲ್ಲ ಕೋಆಪರೇಟಿವ್ದವ್ರು. ಅದಕ್ಕೆ ನಾನು ವಿರೋಧ ಪಕ್ಷದ ಎಲ್ಲ ನಾನು ಮುಖಂಡರಿಗೆ ಇಟ್ಟ ಹೇಳ್ತೀನಿ, ಮುಖ್ಯಮಂತ್ರಿಗಳು ಯಾವಾಗ ಕರೀತಾರೆ ಆವಾಗ ನೀವು ದಿಲ್ಲಿಗೆ ಬಂದು ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಏನು MSP ಇದೆ ಬೇಗನೆ ಮಾಡಿಕೊಡ್ಬೇಕು. ಬೇಗನೆ ಮಾಡಲಿಲ್ಲ ಅಂದರೆ ರಾಜ್ಯದಲ್ಲಿರ್ತಕ್ಕಂಥ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿಗಳು ಮುಂದಿನ ವರ್ಷ ಸಂಪೂರ್ಣವಾಗಿ ನಿಲ್ತವೆ, ಬಂದಾಗ್ತವೆ. ನಾ ಇವತ್ತು ಹೇಳ್ತೀನಿ, ನೀವು ಮಾಡಿಸಿ ಕೊಟ್ಟರೆ ಕರ್ನಾಟಕದಲ್ಲಿರ್ತಕ್ಕಂಥ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ನಾವು ನಡೆಸ್ತೀವಿ. ಇಲ್ಲಂದ್ರೆ ನೀವು ಮಾಡಿ ಕೇಂದ್ರ ಸರ್ಕಾರದಿಂದ MSP ಮಾಡಿಸಿಕೊಡದೇ ಇದ್ದರೆ ನಮ್ಮ ಎಲ್ಲ ಕಾರ್ಖಾನೆಗಳು ನೀವು ಕೇಂದ್ರ ಸರ್ಕಾರ ವಶಪಡಿಸ್ಕೊಡ್ರಿ, ನೀವೇ ನಡೆಸ್ರಿ. ಬರೇ ಒಂದು ಟನ್ನಿಗೆ ಒಂದು 100 ರೂಪಾಯಿ ಕೊಡ್ರಿ ನಮಗೆ ಲಾಭ.
ಓಕೆ
ಒಂದು ಟನ್ನಿಗೆ ಬರೇ 100 ರೂಪಾಯಿ ಲಾಭ ಕೊಡ್ರಿ ನಮಗೆ, ಜಾಸ್ತಿ ಕೊಡೋದು ಬೇಡ.
ಓಕೆ, ಆಯ್ತು
ಎಲ್ಲ ನಿರ್ವಹಣೆ ನೀವು ಮಾಡ್ರಿ, ಕಬ್ಬನ್ನು ನೀವು ಕಟಾವು ಮಾಡ್ರಿ, ಕಬ್ಬ ತಗೊಂಡೋಗ್ರಿ ಮಾಡ್ರಿ, ಸಕ್ರೆ ಮಾರ್ಕೋರಿ.
ಆಯ್ತು ಸವದಿ ಅವರು ಹೇಳಿದ್ರಲ್ಲ.
ನೀವು ಕೇಂದ್ರ ಸರ್ಕಾರ ಓದ್ಬೇಕಾದ್ರೆ ರೇಷನ್ ಅಂಗಡಿಗೆ ಉಳ್ದವ್ರಿಗೆ ಫ್ರೀಯಾಗಿ ಕೊಡ್ರಿ, ನಮಗೆ ತಯಾರಿದೆ.
ಓಕೆ, ನೆಕ್ಸ್ಟ್
ಅದಕ್ಕೆ ದಯವಿಟ್ಟು ನೀವೆಲ್ಲರೂ ಸೇರಿಕೊಂಡು MSP rate ಮಾಡಿಸ್ಕೊಡದೆ ಹೋದರೆ ಕೋಆಪರೇಟಿವ್ ಸಕ್ಕರೆ ಕಾರ್ಖಾನೆಗಳು ಸಂಪೂರ್ಣವಾಗಿ ಮುಂದಿನ ವರ್ಷಕ್ಕೆ ಮುಚ್ಚಿ ಹೋಗ್ತಾವು ಅಂತಕ್ಕಂಥದ್ದನ್ನು ನಿಮ್ಮ ಮುಖಾಂತರ ನಾನು ವಿರೋಧ ಪಕ್ಷದ ಎಲ್ಲ ಸ್ನೇಹಿತರಿಗೂ ಹೇಳಲಿಕ್ಕೆ ಬಯಸಿ, ಇದಕ್ಕೆ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ಅವರು ಈಗಾಗಲೇ ಸರ್ಕಾರದ ಜೊತೆಗೆ ನೀವು ಬರಬೇಕಾಗಿದೆ.
ಆಯ್ತು ಸಿದ್ದು ಮಾತಾ.
ನಮಗೆ ಏನಾಗಿದೆ ಅಂದರೆ ಕೇಂದ್ರಕ್ಕೆ ಹೋದಾಗ ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ, ಅವರು ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ ಆಗಿದೆ.
ನೀವಂದ್ರೆ ಕೇಂದ್ರ ಸರ್ಕಾರ ಅಂತ ಹೇಳು.
ಅದಕ್ಕೆ ನಮ್ಮನ್ನು ಮಲ್ಮಕ್ಳದಂಗೆ ನೋಡ್ತಾರೆ. ಅದಕ್ಕೆ ನೀವು ಸ್ವಂತ ಮಕ್ಕಳನ್ನ ಕರ್ಕೊಂಡು ಹೋದ್ರೆ ನಿಮ್ಮನ್ನು ಗದ್ದ ತೂಟಿ ಹಿಡಿದು ಪ್ರೀತಿ ಮಾಡಿ ನಿಮಗೊಟ್ಟು ಏನಾದ್ರು ಕೊಟ್ಟು ಕಳಿಸ್ತಾರೆ ಅನ್ನೋದು ಆಶಯ ಸಲಹೆಗಳಾಕತ್ತೀವಿ ನಾವು.
ಓಕೆ, ಆಯ್ತು ಆಯ್ತು ಲಕ್ಷ್ಮಣ.
ಅದನ್ನ ಬಿಟ್ಟರೆ ಮತ್ತೇನಿಲ್ಲ. ಅಧ್ಯಕ್ಷರೇ, ಇಲ್ಲಿವರೆಗೆ ಕೆಲವೊಂದು ವಿಷಯಗಳನ್ನ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಕೊನೆಯದಾಗಿ ಒಂದೇ ನಿಮಿಷ, ಕೊನೆಯದಾಗಿ ತಡಿ ತಡಿ ಒಂದೇ
ಲಕ್ಷ್ಮಣ್ ಸವದಿಯವರೇ, ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಿಮ್ಗೆ ಸಹಾಯ ಮಾಡ್ತೀನಿ.
ಮೊನ್ನೆ ತಾವು ಮಾತಾಡಿದಿರಿ, ಮಾತಾಡೋದು ಮತ್ತೆ ಮತ್ತೆ ಎದ್ದು ಮಾತು ಏನು ಮಾಡುದು ಇಲ್ಲಿ?
ನಿಮಿಷ, ಒಂದೇ ನಾನು ಮುಗಿಸ್ಬಿಡ್ತೀನಿ. ಅಧ್ಯಕ್ಷರ, ಕೊನೆಯದಾಗಿ ಇಷ್ಟೇ ಹೇಳಕ್ಕೆ ಬಯಸ್ತೀನಿ. ಇವತ್ತು ಈ ನೀರಾವರಿ ಇಲಾಖೆಯಿಂದ ಸಾಕಷ್ಟು ಹೊಸ ಯೋಜನೆಗಳು ಮಾಡಿ ಮತ್ತು ನಮ್ಮದು ಇರಿಗೇಷನ್ ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ತಾ ಇದ್ದೀವಿ. ಅದ್ರ ಬೆನ್ನ ಹಿಂದೆನೆ ಇವತ್ತಿನ ದಿವಸ ಸೌಳು ಜವಳು ಭಾಳಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳೀತಾ ಇದೆ. ಆ ಸೌಳು ಜವಳು ಬೆಳಿಬಾರ್ದಾದ್ರೆ ರೈತರದ್ದು ಇಂತಿಷ್ಟು ಪರ್ಸೆಂಟು, ಸರ್ಕಾರದ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದಿಂದ ಏನು ಹಣ ಅಲೋಕೇಶನ್ ಆಗಿದೆ, ಅದಕ್ಕೆ ಬೇರೆ ಬೇರೆ ಕೊಡೋದಕ್ಕಿಂತಲೂ ಒಂದು ಸ್ವಲ್ಪ ಹಣ ನಿಮ್ಮದು 40-60ನೋ ಅಥವಾ 50-50ನೋ ಮಾಡಿಕೊಂಡು ಈ ಸವಳು ಜವಳು ಕಡಿಮೆ ಮಾಡ್ಕೊಳ್ಳಿಕ್ಕೆ ಆ ಯೋಜನೆ ರೂಪಿಸ್ತಕ್ಕಂಥ ಒಂದು ಕಾರ್ಯ ಅದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ದವರು ಮಾಡಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನು ಮಾಡಿಕೊಂಡು, ಕೊನೆಯದಾಗಿ ನಾನು ಅಂತರ್ಜಲ ಒಂದು ಹೆಚ್ಚಿಗೆ ಮಾಡಲಿಕ್ಕೆ ಒಂದು ಸಲಹೆ ಸಣ್ಣ ನೀರಾವರಿ ಇಲಾಖೆಯವರಿಗೆ ಕೊಟ್ಟಿದ್ದೆ. ಇವತ್ತು ಅಲ್ಲಲ್ಲೇ ಚಿಕ್ಕ ಡ್ಯಾಮ್ಗಳನ್ನು ಕಟ್ಕೊಂಡು ಅದು ಹತ್ತಾರು ಕೋಟಿ ಖರ್ಚು ಮಾಡ್ಕೊಂಡು ಮಾಡೋಕ್ಕಿಂತಲೂ ಅತ್ಯಂತ ಕಡಿಮೆ ದರದಲ್ಲಿ ರೀಇಂಜೆಕ್ಟ್ ಪ್ರಾಜೆಕ್ಟ್ ಮಾಡಿಕೊಂಡು ರೀಇಂಜೆಕ್ಟ್ ಮಾಡಿಕೊಂಡು ಅಂತರ್ಜಲ ಹೆಚ್ಚು ಮಾಡಲಿಕ್ಕೆ ಒಂದು ಹೊಸ ಆಯಾಮವನ್ನು ಮಾಡಬೇಕು ಅಂತೇಳಿ ಒಂದು ಕೊಟ್ಟಿದ್ದೀನಿ. ಅದನ್ನು ನಾನು ಪ್ರತ್ಯೇಕವಾಗಿ ಸಚಿವರು ಭೇಟಿಯಾಗಿ ವಿನಂತಿಯನ್ನು ಮಾಡ್ಕೋತೀನಿ.
ಓಕೆ.